ಕೆಜಿಎಫ್ ನಗರದಲ್ಲಿ ಕಳಪೆ ಕೇಕ್ ಸೇವಿಸಿದ ಪರಿಣಾಮ ವ್ಯಕ್ತಿ ಅಸ್ವಸ್ಥ, ನಗರಸಭೆ ಅಧಿಕಾರಿಗಳಿಂದ ಬೇಕರಿ ಸೀಜ್. ಕಳಪೆ ಕೇಕ್ ಸೇವಿಸಿದ ಪರಿಣಾಮ ವ್ಯಕ್ತಿಯೊಬ್ಬರು ಅಸ್ವಸ್ಥರಾಗಿರುವ ಘಟನೆ ಕೋಲಾರದ ಕೆಜಿಎಫ್ನಲ್ಲಿ ನಡೆದಿದೆ. ಸದ್ಯ ಕೇಕ್ ಅನ್ನು ಖರೀದಿಸಿದ ವ್ಯಕ್ತಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ನಗರಸಭೆ ಅಧಿಕಾರಿಗಳು ಶುಕ್ರವಾರ ಸಂಜೆ ಆರು ಮೂವತ್ತರ ಸಮಯದಲ್ಲಿ ಬೇಕರಿಗೆ ಭೇಟಿ ನೀಡಿ ಬೇಕರಿಯನ್ನು ಜಪ್ತಿ ಮಾಡಿ ಬೀಗ ಜಡಿದಿದ್ದಾರೆ. ಹೌದು, ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದ ರಾಬರ್ಟ್ಸನ್ ಪೇಟೆಯ ಅಜಿತೇಶ್ ಕಳೆದ ನಾಲ್ಕರಂದು ಸ್ಟೆಪ್ ಬೇಕ್ ಬೇಕರಿಯಲ್ಲಿ ಕೇಕ್ ಖರೀದಿಸಿದರು. ಕೇಕ್ ತಿಂದು ನಾಲ್ವರಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು. ಇದನ್ನು ಬೇಕರಿಯವರ ಗಮನಕ್ಕೆ ತಂದರೆ ಉಡಾಫೆ ಉತ್ತರ ನೀಡಿದ್ದರು. ಇದರಿಂದ ನೊಂದ ಗ್ರಾಹಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದರು. ಸದ್ಯ ನಗರಸಭೆ ಆರೋಗ್ಯಾಧಿಕಾರಿಗಳು ಸ್ಟೆಪ್ ಬೇಕ್ ಬೇಕರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಿಯಮ ಉಲ್ಲಂಘನೆ ಮಾಡಿ ನಿಷೇಧಿತವಾಗಿರುವ ಸಿಂಥೆಟಿಕ್ ಕಲರನ್ನು ಬಳಸುವುದು ಕಂಡುಬಂದಿದೆ. ಅಷ್ಟೇ ಅಲ್ಲದೆ ಬೇಕರಿಯಲ್ಲಿ ಸ್ವಚ್ಛತೆಯೂ ಇಲ್ಲದಿರುವುದನ್ನು ಕಂಡ ಅಧಿಕಾರಿಗಳು ಬೇಕರಿಗೆ ಬೀಗ ಜಡಿದಿದ್ದಾರೆ. ಮುಂದೆ ಆಹಾರ ಭದ್ರತೆ ಹಾಗೂ ಪ್ಲಾಸ್ಟಿಕ್ ಬಳಕೆ ಜೊತೆಗೆ ಆಹಾರ ಸುರಕ್ಷತೆ ಕಾಯ್ದೆ ಅನ್ವಯ ಕಾನೂನು ಪ್ರಕಾರ ಕ್ರಮಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು.
ರಾಬರ್ಟ್ಸನ್ ಪೇಟೆ ನಗರವಾಸಿಯಾದ ಅಜಿತೇಶ್ ಅನ್ನೋರು ಒಂದು ದೂರ್ ಕೊಡ್ತಾರೆ ಮುನ್ಸಿಪಾಲಿಟಿಗೆ. ಏನು ಸ್ಟೆಪ್ ಬೇಕರಿಯಲ್ಲಿ ಆ ದಿನ ಅವರು ಆರನೇ ತಾರೀಕೊಂದು ಪೈನಾಪಲ್ ಕೇಕ್ ತಗೊಂಡು ಕನ್ಸ್ಯೂಮ್ ಮಾಡಿದಾಗ ಅವರಿಗೆ ಸ್ಟಮಕ್ ಪ್ರಾಬ್ಲಮ್ ಬರುತ್ತೆ, I mean ಅವರಿಗೆ ಹೊಟ್ಟೆ ನೋವು ಎಲ್ಲ ಕಾಣಿಸ್ಕೊಳತ್ತಂತ ಅವ್ರು ಬಂದು ಅದೇ ದಿನ ವಿಚಾರಿಸಿದ್ದಾರೆ ಇಲ್ಲಿ, ಈ ತರ ಹಿಂಗೆ ಕೊಳ್ತೋಗಿರೋ ವ- ವಸ್ತುನ ತಾವು ಕೊಟ್ಟಿದ್ದೀರಿ ಅಂತ. ಇಲ್ಲಿ ಇಲ್ಲಿ ಇರುವಂತ ಓನರು ಅಥವಾ ಅಲ್ಲಿ ಕೆಲಸ ಮಾಡಿರೋದು ಬೇಜವಾಬ್ದಾರಿ ನಿರ್ಲಕ್ಷ್ಯ ನಿರ್ಲಕ್ಷ್ಯದಿಂದ ಉಡಾಫೆ ಉತ್ತರ ನೀಡುತ್ತಾರೆ. ಇವತ್ತು ನಮ್ಮ ಸಮ್ಮುಖದಲ್ಲಿ ಅಂದ್ರೆ Food Safety Authority of India ಏನ್ ಆಫೀಸರ್ ಪ್ರದ್ಯೂಷ್ ಬಂದಿದ್ದಾರೆ. ನಾವು ಸಡನ್ ಆಗಿ ಇನ್ಸ್ಪೆಕ್ಷನ್ ಮಾಡುವಾಗ ನಮ್ಗೆ ಇಲ್ಲಿ ಏನ್ ಕಂಡು ಬಂದಿತ್ತಂದ್ರೆ, ನಾವು ಎಷ್ಟೋ ಬಾರಿ ಮನವರಿಕೆ ಮಾಡಿ ಎಷ್ಟೋ ರೈಡ್ ಮಾಡಿದ್ರು ಇನ್ನೂ ಸಿಂಥೆಟಿಕ್ ಕಲರ್ಸ್ ಯೂಸ್ ಮಾಡ್ತಾನೆ ಇದ್ದಾರೆ ಒಂದು. ಎರಡನೇದು, ಅವ್ರ ಬೇಕಿಂಗ್ ಯೂನಿಟ್ ಏನಿದೆ, ಆ ಬೇಕಿಂಗ್ ಯೂನಿಟ್ ಅಲ್ಲಿ ಆ ಅಲ್ಲಿ ಅವ್ರು ನೀಟಾಗಿ ಇಟ್ಕೊಂಡಿರೋದಿಲ್ಲ. ಅಲ್ಲಿ ಅವರು ಒಂದು ಕಂಟೈನರ್ ಅಲ್ಲಿ ಹಾಕೋಬೇಕಾಗಿತ್ತು ಈ ಪದಾರ್ಥಗಳನ್ನೆಲ್ಲ. ಈ- ಅಲ್ಲಿ ನೀವು ತಾವು ನೋಡಿದೀರಾ, ಆ ಪದಾರ್ಥಗಳೆಲ್ಲ ಓಪನ್ ಡಿಸ್ಪ್ಲೇ ಆಗಿತ್ತು. ಮುಂದ್ಗಡೆ ಸ್ವಚ್ಛತೆ ಯಾವುದೇ ರೀತಿಯಲ್ಲಿ ಕಾಪಾಡಿರೋದಿಲ್ಲ. ಅದಕ್ಕೆ ತಮ್ಮ ಸಮ್ಮುಖದಲ್ಲಿ ಅಥವಾ ಮತ್ತೆ ನಮ್ಮ ಎಲ್ಲ ಅಫಿಷಿಯಲ್ ಸಮ್ಮುಖದಲ್ಲಿ ಇವತ್ತು ಈ ಅಂಗಡಿಯನ್ನ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ನಾವು ಅವ್ರಿಗೆ ಲಿಖಿತವಾಗಿ ಸಮಜಾಯಿಷಿ ಕೊಟ್ಟಾದ್ಮೇಲೆ, ನಾವೇನ್ ಅಬ್ಸರ್ವೇಷನ್ಸ್ ಮಾಡಿದೀವಿ, ಆ ಅಬ್ಸರ್ವೇಷನ್ಸ್ ನ ಕರೆಕ್ಷನ್ ಮಾಡಾದ್ಮೇಲೆ ಅವ್ರಿಗೇನು ನಾವೇನು ಇದು ಕ್ಲೋಸ್ ಮಾಡಿದೀವಿ, ಅವ್ರಿಗೆ ಆ ಅವ್ರ ಕೀನ ಹಸ್ತಾಂತರ ಮಾಡಿದ್ವಿ. ಅಲ್ಲಿವರೆಗೂ ಇದು ಯಥಾಸ್ಥಿತಿಯನ್ನ ಕಾಪಾಡೋ ಕಾಪಾಡ ಕಾಪಾಡಕ್ಕೆ ನಮ್ಮ ಸ್ಟಾಫ್ಗೆ ಕಟ್ಟುನಿಟ್ಟಾಗಿ ಸೂಚನೆ ಕೊಡ್ತಾ ಇದೆ.
ಇದೇ ಮಾಡಲ್ಲ ನೀವು? ಮಕ್ಕಳೆಲ್ಲ ತಿಂದಿದ್ದಾರೆ. ಈಗ ಸ್ಟೇಷನ್ ಹತ್ರ ಹೋಗ್ತೀನಿ, ಏನಾದ್ರೂ ಆಗ್ಬೇಕು. ಹಾ, ನೀವು ತಿಂತೀರಾ? ನಿಮ್ ಮನೇಲಿ ಇರೋರಿಗೆ ಕೊಡಿ ಸ್ವಲ್ಪ, ಕರ್ಸಿ ನಿಮ್ ಮನೇಲಿ ಇರೋರಿಗೆ. ಹಾ, ಏನ್ ತೋರಿಸ್ತೀರಾ? ಏನ್ ನೋಡ್ತೀರಾ? ಎಲ್ಲೋ ಇದು ತಿನ್ನಿ ನೀವು. ಇಲ್ಲ, ಮಗ್ಳು ತಿನ್ಬಿಟ್ಟು ಒಂದು ಚೂರು ವಾಯಲ್ಲಿ ಇಕ್ಕಕ್ಕಾಗಲ್ಲ. ಅಷ್ಟು ನಾಲ್ಕು ಮಕ್ಳು ಇದ್ದಾರೆ ನಮ್ಮ ಮನೇಲಿ, ತಿಂದಿದ್ದಾರೆ ಈಗ. ಇಲ್ಲ, ಎಲ್ಲ ಎತ್ಕೊಂಡು ಕೋರ್ಟಿಗೆ ಹೋಗ್ತೀನಿ ನಾನು. ಸ್ಟೇಷನ್ ಇಲ್ಲೇ ಇಕ್ಕಿರಿ, ಅದು ಇಲ್ಲಿ ಇಕ್ಕಿರಿ. ಕೆಳಗಡೆ ಇರೋದು ಎತ್ತೀನಿ, ಇಕ್ಕಿ ಇಲ್ಲ. ಅದೇ ನೋಡ್ತಾ ಇದ್ದೀರಾ ಎಲ್ಲಿ ನೀವು? ನಿಮ್ಗೆ ಗೊತ್ತಾಗಲ್ವಾ? ಇಲ್ಲೇ ತಾನೇ ಇರೋದು. ಇದೇನಿದು? ಹಾ? ಏನು ಆಗಿದೆ ಇಲ್ಲಿ ಕೆಳಗಡೆ? ಇಲ್ಲಿ ವರ್ಗ ನೋಡಿ, ಹಿಂಗೆ ಮಾರೋದ ನೀವು? ಕಡೆ ನಾ ಬರ ಪ್ಲೇಯರ್ ಇಲ್ಲ. ಮಕ್ಳು ನಾಲ್ಕು ಮಕ್ಳು ತಿಂದಿದ್ದಾರೆ. ಏನಾದ್ರೂ ಫುಡ್ ಪಾಯ್ಸನ್ ಆಗ್ಲಿ, ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಎಲ್ಲಿದ್ದೀನಿ. ಲೊಕೇಶನ್ ನೋಡಿ.
ನಿಮ್ಮ ಹೆಸರು?
ನನ್ನ ಹೆಸರು ಅಜಿತ್ ಅಂತ. ಮೂರನೇ ತಾರೀಕು ಬಂದು ನಾನು ತಗೊಂಡಿದ್ದೆ ಇಲ್ಲಿ ಕೇಕು. ಅವಾಗ ಸರಿ ಇಲ್ಲ ಅಂತ ಬಂದು ಕೇಳಿದೆ. ಕೇಳ್ಬಿಟ್ಟು ಇಲ್ಲಿ ಕಮಿಷನರ್ ಹತ್ರ ಹೋಗ್ಬಿಟ್ಟು ಮಾರನೇ ದಿವಸ ಫೋರ್ತ್ ಬಂದು ಕಂಪ್ಲೇಂಟ್ ಮಾಡಿದೆ. ಸರಿ ಅಂತ ಈಗ ಬಂದು ಅಂಗಡಿನ ಕ್ಲೋಸ್ ಮಾಡಿದ್ದಾರೆ. ಓಕೆ, ಇದೇ ನಾನು ಅದು ತಗೊಂಡಿರೋದು ಕೇಕ್ ಹಂಗೆ ಇಟ್ಕೊಂಡಿದ್ದೀನಿ ಇದು. ಈಗ ಬಂದು ಎಲ್ಲ ಚೆಕ್ ಮಾಡಿದ್ರು, ಅನ್ಕ್ಲೀನ್ ಆಗಿತ್ತು. ಅನ್ಕ್ಲೀನ್ ಆಗಿದ್ದ ಕಾರಣದಿಂದ ಈಗ ಕ್ಲೋಸ್ ಮಾಡಿದ್ದಾರೆ.
ನೀವು
ಕಂಪ್ಲೇಂಟ್ ಕೊಟ್ಟಿರೋದು ನಾನು ಫೋರ್ತ್ ಫೋರ್ತ್ ಕೊಟ್ಟಿರೋದು. ಇವತ್ತು ಬಂದು ಎಲ್ಲ ನೋಡಿ ಇದು ಮಾಡಿ ನಾ ಇದು ಕ್ಲಿಯರ್ ಮಾಡಿದ್ದಾರೆ.
ಇಲ್ಲಿ ನೀವು ಬಂದ್ ಕೇಳಿಲ್ಲ, ಅವ್ರಿಗೆ ಏನಿಲ್ಲ.
ಅದೇ ಬಂದ್ ಕೇಳಿದ್ದೆ ನಾನು ಅವತ್ತೇ. ಕೇಳಿದಕ್ಕೆ ಏನ್ ಹೇಳಿದ್ರು ಅಂದ್ರೆ, ಆಗಿರತ್ತೆ, ಏನ್ ಮಾಡೋದು, ಒಂದು ಕೇಕ್ ಹಂಗ ಹಿಂಗ ಆಗಿರತ್ತೆ, ಏನ್ ಮಾಡೋದು ಅಂದ್ರು. ಅವ್ರು ನಮ್ಗೆ ನಮ್ಮ ಹತ್ರ ಬಂದು ಮಾತಾಡಿಲ್ಲ, ಏನಿಲ್ಲ. ಅವ್ರ ಪಾಟಿಗೆ ಅವ್ರು ನಿಲ್ತಾ ಇದ್ರು. ನಾನೇನ್ ಮಾಡಿದೆ, ಆ ಕೇಕ್ ಎತ್ಕೊಂಡು ಹೋಗ್ಬಿಟ್ಟು ಇದಕ್ ಹೋಗ್ಬಿಟ್ಟೆ, ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿದ್ದ ಸ್ಟೇಷನ್ ಅಲ್ಲಿ ನಮ್ ಬೇರೆ ನಂಬರ್ ಕೊಟ್ರು. ಅವ್ರು ಕಾಲ್ ಮಾಡ್ಬಿಟ್ಟು ಹೇಳ್ದೆ. ತಿರ್ಗಾ ಅವ್ರು ಬಂದು ನಾಳೆ ನೋಡ್ತೀನಿ ಅಂದ್ರು. ತಿರ್ಗಾ ನಾಳೆ ಮಾರನೇ ದಿವಸ ನಾನು ಹೋಗ್ಬಿಟ್ಟು ಇದ್ರಲ್ಲಿ ಮುನ್ಸಿಪಾಲಿಟಿ ಆಫೀಸಲ್ಲಿ ಹೇಳ್ದೆ. ಹೇಳ್ಬಿಟ್ಟು ಪ್ರೆಸ್ಗೆ ಒಂದು ಇದು ಕೊಟ್ಟೆ. ಅವರು ಪ್ರೆಸ್ ಅವರು ಇವತ್ತು ಕರೆದು ಬಿಟ್ಟು ಇಲ್ಲಿ ಇವತ್ತು ಇದೆಲ್ಲ ಮಾಡ್ಕೊಟ್ರು.
ಹಾಸ್ಪಿಟಲ್ ಹೋಗಿದ್ದೀರಂತೆ, ಎಷ್ಟು ಜನ ಹಾಸ್ಪಿಟಲ್ ಹೋಗಿದ್ರಿ, ಏನಾಯ್ತು?
ಇಲ್ಲ, ನಮ್ಮ ಅಕ್ಕ ನಮ್ಮ ಅಕ್ಕ ಹೋಗಿದ್ರು ಹಾಸ್ಪಿಟ್ಲಿಗೆ. ಹೊಟ್ಟೆ ನೋವು, ಫುಡ್ ಪಾಯ್ಸನ್ ಅಂತ ಅಂತ ಹೇಳಿದ್ರು. ಅವತ್ತೇ ಸೆವೆನ್ ಫಿಫ್ಟಿಗೆ ಎಲ್ಲ ಹಾಸ್ಪಿಟಲ್ ಅಲ್ಲಿ ಇದ್ವಿ ನಾವು. ಅವಾಗ ಏನ್ ಹೇಳಿದ್ರು, ಫುಡ್ ಆಫೀಸ್ ಬರೀ ಹೊಟ್ಟೆ ನೋವು ನಮ್ಮ ಮಗಗೆ. ಆಮೇಲೆ ಎರಡು ಇಂಜೆಕ್ಷನ್ ಮತ್ತೆ ಟ್ಯಾಬ್ಲೆಟ್ ಕೊಟ್ರು. ಹಾ, ಡಾಕ್ಟರ್ ಕೊಟ್ರು.
ಈಗ ಈಗ ಹೆಂಗಿದೆ? ಈಗ ಹೆಂಗಿದೆ?
ಈಗೇನಿಲ್ಲ, ಟೆನ್ಷನ್ ಇಲ್ಲ, ಈಗೇನ್ ಚೆನ್ನಾಗಿದ್ದಾರೆ.